ಸರ್ ನಮಸ್ಕಾರ.
ನಮಸ್ತೆ ಮ್ಯಾಮ್.
ಸರ್, ಇವತ್ತು ನಿಮ್ಮ ಸಿನಿಮಾ ಮುಹೂರ್ತ ಆಯಿತು, ಹಾಗೆ ಡೇಟ್ ಕೂಡ ರಿವೀಲ್ ಮಾಡಿದ್ರಿ.
ಹ್ಞೂ
ಸರ್, ಎಷ್ಟು ಖುಷಿ ಇದೆ ಸರ್ ಇವತ್ತು ಫಸ್ಟ್ ಆಫ್ ಆಲ್?
ಖುಷಿ ಇಲ್ಲ, ತುಂಬ ಭಯ ಆಗ್ತಿದೆ.
ಯಾಕೆ ಸರ್?
ಅಯ್ಯೋ, ಏನು ಮೇಡಮ್, ಅಷ್ಟು ದೊಡ್ಡ ಜವಾಬ್ದಾರಿ, ಡೇಟ್ ಅನೌನ್ಸ್ ಮಾಡಿರ್ತೀವಿ.
ಓಕೆ
ಈ ಹೆಚ್ಚು ಕಡಿಮೆ ಒಂಥರ ಎಸ್ ನಾರಾಯಣ ಅವ್ರು ಈ ಥರ ಪ್ರಯತ್ನಗಳು ಮಾಡ್ತಿದ್ರು ಅವಾಗೆಲ್ಲ. ಈಗ ನಾವು ಮಾಡೋಣ ಅಂತ ಹೊರಟಿದ್ದೀವಿ. ಖುಷಿ ಇಲ್ಲ, ಭಯ ಇದೆ. ಭಯದ ಜೊತೆಗೆ ಸ್ವಲ್ಪ ಖುಷಿ ಇರುತ್ತೆ. ಬಟ್ ಆ ತುಂಬ ಫುಲ್ಫಿಲ್ ಆಗೋದು ಸಿನಿಮಾ ರಿಲೀಸ್ ಆದಾಗ.
ಎಸ್ ಸರ್, ಒಂದು ರಿಯಾಕ್ಷನ್ ಬಂದಾಗ. ಸರ್, ಈಗ ಸಿನಿಮಾ ಇಷ್ಟೊಂದು ಲೇಟ್ ಆಯಿತು ಅಂತ ನೀವು ಹೇಳಿ ಹೇಳ್ತಾ ಇದ್ರಿ, ಯಾಕೆ, ಏನು ಇರ್ಬೋದು ಸರ್ ಕಾರಣ?
ಮೇಡಮ್, ಇದು ಕತೆ ನಾವು ಫಸ್ಟು ಎಸ್ ಸರ್ಗಂತ ಹೋದ್ವಿ, ಆಮೇಲೆ ಇನ್ಯಾರಿಗೋ ಮಾಡೋಣ ಅಂತ ಹೋದ್ವಿ, ಆಮೇಲೆ ಹಿಂಗೆಲ್ಲ ಜರ್ನಿ ಹಿಂಗೆ ಹಿಂಗಾಗಿ ಹಿಂಗಾಗಿ. ಬಟ್ ಕತೆ ನಿಮಗೆ ಅದೇನೋ ತುಂಬ ಸಪೋ ಈ ಟೈಟ್ಲು ಹಂಗೆ ಸಿಕ್ತಾ, ಹುಕ್ ಪಾಯಿಂಟ್ ಸಿಕ್ತು. ಈ ಟೈಮಿಗೆ ಶುರು ಆಗ್ಬೇಕಂತ ಅದೆಲ್ಲ ಬರ್ದಿತ್ತೇನೋ ಅನ್ಸುತ್ತೆ. ಅದೆಲ್ಲ ನಮ್ಗೆ ಸಿನಿಮಾ ದೊಡ್ಡವ್ರು ತುಂಬ ಒಳ್ಳೆ ಮಾತುಗಳನ್ನ ಹೇಳ್ತಾರೆ, ಸಿನಿಮಾ ಮಾಡೋದಲ್ಲ ಆಗೋದು ಅಂತ ಹೇಳ್ತಾರೆ. ನಮ್ಮ ಉಪ್ಪಿ ಸರು ಹೇಳ್ತಿರ್ತಾರೆ.
ಹೌದು.
ಸೊ ಹಾಗೆ ಈ ಟೈಮಿಗೆ ಆಗ್ತಿದೆ, ಅದು ಆಗುತ್ತೆ ಮ್ಯಾಮ್.
ಯಶ್ ಸರ್ಗೆ ಯಾಕೆ ಅಪ್ರೋಚ್ ಮಾಡೋಕ್ಕಾಗಲಿಲ್ಲ ಅಂತ?
ಇಲ್ಲ, ಅಪ್ರೋಚ್ ಮಾಡೋಕ್ಕಾಗಲಿಲ್ಲ ಅಂದರೆ ನಾವು ಅವರಿಗೆಲ್ಲ, ನಾನು ಅವಾಗೊಂದು ಅನಿಮೇಟೆಡ್ ಶಾರ್ಟ್ ಮೂವಿ ಎಲ್ಲ ತೋರಿಸಿದಾಗ ತುಂಬ ಖುಷಿ ಪಟ್ಟಿದ್ರು. ನಾನು ಅವಾಗ ಯಾವಾಗಲೂ ಅವ್ರಿಗೆ ಹೇಳ್ತಿದ್ದೆ, ಅವ್ರು ಅವರು ಅವ್ರ ಹುಡುಗಂಗೆ ಚೇತುಗೆ, ಚೇತು ನಿಮ್ಮ ಬಾಸಿಗೆ ನಾನು ಹಾಲಿವುಡ್ ರೇಂಜಿಗೆ ಪಿಕ್ಚರ್ ಮಾಡ್ತೀನಿ ಅಂತ. ಎಲ್ಲರೂ ಫೋನ್ ರಿಸೀವ್ ಮಾಡಲಿಲ್ಲ ಅಂದರೆ ಫೋನ್ ಮಾಡಿ, ಈ ಹಾಲಿವುಡ್ ರೇಂಜಿಗೆ ಪಿಕ್ಚರ್ ಮಾಡ್ತಾ ಇದೀವಿ, ಫೋನ್ ರಿಸೀವ್ ಮಾಡೋ ಮರ್ಯಾ ಅಂತ. ಸೊ ಹಿಂಗಿತ್ತು. ಸೊ ನಮಗೆ ಈ ಇವತ್ತು ಖುಷಿ ಆಗುತ್ತೆ, ಆ ರೇಂಜಿಗೆ ಸಿನಿಮಾ ಮಾಡ್ತಿದ್ದಾರೆ ಅವರು. ಬಟ್ ಅದಾದಮೇಲೆ ತುಂಬ ಬ್ಯುಸಿ ಆದರು ಅವರು. ಆಮೇಲೆ ನಿಮ್ಗೆ ಗೊತ್ತಲ್ಲ ಮ್ಯಾಮ್, ಈ ಆ ಆ ಸ್ಥಾನಕ್ಕೆ ಹೋದಾಗ ಆ ಲೆವೆಲ್ ಅದು ಕಮಿಟ್ಮೆಂಟ್ಸ್ ಹಂಗಿರುತ್ತೆ.
ಹೌದೌದು
ಬಟ್ ಅದು ನಾನು ಈಗ ಪ್ರೆಸ್ ಮುಖಾಂತರ ನಾನು ಚೇತು ಕೇಳ್ಕೊಳ್ಳೋದಷ್ಟೇ, ಚೇತು ತುಂಬ ಮಾತಾಡಿದೆ ಸರ್ ಸರ್ ಹತ್ರ ಒಂದ್ಸರಿ ಒಂದು ಅಪಾಯಿಂಟ್ಮೆಂಟ್ ಕೊಡ್ಸು ಸಾಕು, ತುಂಬ ಏನೋ ತೋರ್ಸೋದಿದೆ, ಏನೋ ಒಂದಷ್ಟು ಮಾಡಿ ಕಡ್ದು ಗುಡ್ಡೆ ಹಾಕಿದ್ದೀವಿ, ಅವ್ನು ತೋರಿಸ್ತೀವಿ ಅಂತ ನಾನು ಇದ್ರ ಮುಖಾಲ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೋತೀನಿ ಅಷ್ಟೇ.
ಸರ್, ಇದರಲ್ಲಿ ಎ ಬಳಕೆ ಮಾಡಿದ್ದೀರಿ ಅಂತ ಏನಾದರೂ ಇದೆಯಾ ಸರ್? ಎಷ್ಟು?
ಮೇಡಮ್, ಎ ಐ ಇಲ್ಲ ಮ್ಯಾಮ್, ನಿಜವಾಗ್ಲೂ ಎ ಐ ಅನ್ನೋದು ಒಂಥರ ಅದು ಆ ಟೆಕ್ನಾಲಜಿ ಅದಲ್ಲ, ಅದು ಅದ್ರ ಬಗ್ಗೆ ನಾವು ಈಗ ಬೇರೆ ಥರ ಏನೂ ಮಾತಾಡೋಕ್ಕಾಗಲ್ಲ.
ಹೌದು, ಈಗ
ಬಟ್ ಇದ್ರಲ್ಲಿ ನಮ್ಮದು ಪ್ಯೂರ್ ವಿಜುವಲ್ ಎಫೆಕ್ಟ್ಸ್ ಮೇಕಿಂಗ್ ಏನಿದೆ ಅಲ್ಲ, ಆ ಪ್ರೋಸೆಸ್ಸಲ್ಲಿ ಮಾಡ್ತಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ.
ಓಕೆ ಸರ್, ಒಂದು ಪುಟ್ಟ ಮಗುನ ಇಟ್ಕೊಂಡು ಅಪ್ಪು ಸರ್ ಅಭಿಮಾನಿಯಾಗಿ ಏನೋ ಒಂದು ಕತೆ ಹೇಳಕೊಟ್ಟಿದ್ದೀರಾ, ಒಂದ್ ಲೈನಲ್ಲಿ ಹೇಳೋದಾದ್ರೆ ನೀವು ಅದ್ರ ಬಗ್ಗೆ.
ಹ್ಞೂ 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 ಮೇಡಮ್, ಅನು ಅನ್ನೋ ಆ ಪುಟ್ಟ ಅಭಿಮಾನಿ ಆ ಕಲ್ಲಿನ ಅಪ್ಪು ಸರ್ ಕಲ್ಲಿನ ವಿಗ್ರಹನ ಕೆತ್ಸ್ಬೇಕು ಕೆತ್ತಬೇಕು ಅಂತ ಹೊರಡ್ತಾಳೆ, ಕೆತ್ತಿಸ್ಬೇಕು ಅಂತ. ನಿಜವಾಗ್ಲೂ ನಾನು ನಿಜವಾಗ್ಲೂ ನಾನು ಅಪ್ಪು ಸರ್ದೊಂದು ಕಲ್ಲಿನ ವಿಗ್ರಹ ಕೆತ್ಸಕ್ಕೆ ಎಷ್ಟು ಖರ್ಚಾಗುತ್ತೆ, ಏನು ಖರ್ಚಾಗುತ್ತೆ ಅಂತ ಹುಡುಕ್ದಾಗ ನಂಗೆ ನಿಜವಾಗ್ಲೂ ಮಾಡಿರೋ ಕತೆಗೆ ಒಂದು ತೂಕ ಇದೆ ಅಂತ ಅನ್ನಿಸ್ತು. ತುಂಬ ಕಷ್ಟ ಇದೆ. ಒಂದು ಕಲ್ಲಿನ ವಿಗ್ರಹನ ಕೆತ್ತಿಸ್ಬೇಕಂತ ಹೊರಡ್ತಾಳೆ. ಆ ಹೊರಟಾಗ ಸಿಗುವಂಥ ಒಬ್ಬ ಶಿಲ್ಪಿ, ಆ ಜರ್ನಿ ಅವನಿಗೆ ಕನ್ವಿನ್ಸ್ ಮಾಡಿ ಆ ಆ ಶಿಲೆನ ಔಟ್ಪುಟ್ ಏನು ತರ್ತಾಳಲ್ಲ, ಆ ಪ್ರೀತಿ ಅಭಿಮಾನಕ್ಕೋಸ್ಕರ ಆ ಶಿಲೆ ಬೇರೆ ಲೆವೆಲಿಗೆ ಒಂದು ಗ್ಲೋ ಇರುತ್ತೆ, ಆ ಒಂದು ಜೀವ ಕಳೆ ಇರುತ್ತೆ, ಹಂಗೆ ಹೋಗುತ್ತೆ ಮ್ಯಾಮ್ ಕತೆ.
ಸರ್, ಅಪ್ಪು ಏನಾದರೂ ಇದರಲ್ಲಿ ಯಾವ್ದಾದ್ರು ಇದು ಯೂಸ್ ಮಾಡ್ಕೊಂಡು ತೋರ್ಸೋಕೆ ಟ್ರೈ ಮಾಡಿದ್ದೀರಾ ಅಂತ
ನಿಜವಾಗ್ಲು ಮ್ಯಾಮ್, ನಿಜವಾಗ್ಲು ಇದನ್ನೆಲ್ಲ ನಾವು ಫಸ್ಟ್ ಎಲ್ಲೂ ರಿಲೀಸ್ ಮಾಡಲ್ಲ. ಇದನ್ನ ಮಾಡ್ಬಿಟ್ಟು ಫಸ್ಟು ಅಶ್ವಿನಿ ಮೇಡಮ್ಗೆ ಹೋಗಿ ತೋರಿಸ್ತೀವಿ. ನಿಜವಾಗ್ಲೂ ಮೇಡಮ್ ಒಪ್ಕೊಂಡು ತುಂಬ ಚೆನ್ನಾಗಿದೆ ಅಂದರೆ ಮಾತ್ರ ಮಾಡ್ತೀವಿ, ಇದನ್ನ ಮುಂದುವರಿಸ್ತೀವಿ. ಇಲ್ಲಾಂದ್ರೆ ಬೇರೆ ಏನಾರ ಪ್ಲಾನ್ ಮಾಡ್ಬಿಡ್ತೀವಿ. ಯಾಕೆಂದರೆ ಅದಕ್ಕೂ ಯಾವತ್ತೂ ನಾವು ಅದಕ್ಕೆಲ್ಲ ಬೇರೆ ಥರ ಎಲ್ಲ ಕೆಲಸ ಮಾಡಬಾರ್ದು, ಬೇರೆ ಲೆವೆಲೆಲ್ಲ ಕೆಲಸ ಮಾಡಬೇಕು, ಹಾಗೆ ಮಾಡ್ತೀವಿ ಮೇಡಮ್.
ಓಕೆ ಸರ್, ಯಾವ ಹಂತದಲ್ಲಿದೆ ಸರ್ ಈಗ ಸಿನಿಮಾ?
ಮೇಡಮ್ ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ಶೂಟ್ ಟಾಕಿ ಪೋರ್ಷನ್ ಒಂದಷ್ಟು ಮಾಡಿಬಿಟ್ರೆ ಶೂಟ್ ಕಂಪ್ಲೀಟ್ ಆಗ್ಬಿಡುತ್ತೆ.
ಓಕೆ, ಎಲ್ಲೆಲ್ಲಿ ಪ್ಲಾನ್ ಮಾಡಿದ್ರಿ ಸರ್ ಶೂಟ್ ಎಲ್ಲ?
ಎಲ್ಲ ಬೆಂಗಳೂರೇ, ಬೆಂಗಳೂರು.
ಬೆಂಗಳೂರಲ್ಲಿ. ಓಕೆ, ಮಗು ಎಷ್ಟು ಸಪೋರ್ಟ್ ಮಾಡ್ತಿತ್ತು ಸರ್? ಆಲ್ರೆಡಿ ಆ ಮಗುಗೆ ಒಂದು ಹೆಸರಿದೆ ಒಂದಷ್ಟು ಕಡೆ ಎಲ್ಲ ಗುರುತಿಸ್ತಾರೆ
ಹ್ಞೂ ಇಲ್ಲ, ತುಂಬ ಚೆನ್ನಾಗಿ ಮಾಡ್ತಾಳೆ. ಆಮೇಲೆ ಇದ್ರಲ್ಲಿ ಆಗಿರೋದೇನು ಅಂದರೆ ಆ ವೈಬ್ಸ್ ಅಂತ ಹೇಳ್ತಾರಲ್ಲ, ಆ ವೈಬ್ಸ್ ಅನ್ನೋದು ಹಾಗೆ ಕನೆಕ್ಟ್ ಆಗ್ಬಿಟ್ಟು ಇಲ್ಲಿ ಆ ಇಂಟ್ರೆಸ್ಟ್ ಇರೋ ಅಂಥವ್ರು, ಆ ಅಭಿಮಾನಿಗಳು ಎಲ್ಲರೂ ನಮಗೆ ಗೊತ್ತಿರಲ್ಲ, ಹಂಗೆ ಕನೆಕ್ಟ್ ಆಗಿದೆ ಇದು. ಸೊ ಎಲ್ಲರೂ ಅವರೇ ಕನೆಕ್ಟ್ ಆಗಿರೋದ್ರಿಂದ ತುಂಬ ಒಳ್ಳೆ ಔಟ್ಪುಟ್ ಬರುತ್ತೆ, ಬಂದೇ ಬರುತ್ತೆ.
ಸರ್. ಯಾಕೆ ಅಪ್ಪು ಸರ್ರೇ ಇದರಲ್ಲಿ ಅದು ಯಾಕೆ ಸರ್ ಅದು ಟೈಟಲ್ ಯಾಕೆ ಏನು ಅಂತ ಯಾಕೆ ಇವಾಗ ಅವ್ರನ್ನ ತೋರಿಸ್ಬೇಕು?
ಮೇಡಮ್ ಆ್ಯಕ್ಚುಲಿ ನಾನು ಸಕ್ಕರೆ ಬೈಲು ಅಂತ ಒಂದು ಪ್ರಾಜೆಕ್ಟ್ ಪ್ಲ್ಯಾನ್ ಮಾಡಿದ್ದೆ. ಅಪ್ಪು ಸರ್ಗೆ ಕನ್ವಿನ್ಸ್ ಮಾಡಿದ್ವಿ ಅದನ್ನು. ನಾನು ಹೋಗಿ ಹೇಳಿದ್ದೆ ಅವ್ರಿಗೆ, ಸರ್ ಸಕ್ಕರೆ ಬೈಲು ಸೊಕ್ಕಡಗಿಸುವ ಬೈಲು ಸರ್, ಸೊಕ್ಕಡಗಿಸುವ ಬೈಲಿಂದ ಸಕ್ಕರೆ ಬೈಲಿಗೆ ತುಂಬ ಒಳ್ಳೆ ಜರ್ನಿ ಇದೆ ಸರ್ ಅಂತ ಹೇಳಿದಾಗ ತುಂಬ ಇಂಟ್ರೆಸ್ಟ್ ತೋರಿಸಿದ್ರು ನನಗೆ. ಏ ಅದೇನು ರೆಡಿ ಮಾಡ್ಕೋ, ಅದೇನು ನಂಗೆ ನೀಟಾಗಿ ಬಂದು ಹೇಳು ಅಂತ ಹೇಳಿದರು. ಬಟ್ ಏನು ಮಾಡ್ತೀರಾ, ಅದನ್ನೆಲ್ಲ ನಮ್ಗೆ ಅದೃಷ್ಟ ಇಲ್ಲ.
ಓಕೆ
ಬಟ್ ಅದೊಂದು ಇತ್ತು ಹೊರ್ಗ ಒಳಗಡೆ ಒಂದು ಕೊರಗು, ಏನಾರ ಮಾಡ್ಬೇಕು ಗುರು, ಏನಾರ ಮಾಡಬೇಕಿದು ಅಂತ. ಅದೇ ಎಲ್ಲ ಕೂಡ್ ಬಂದಿದೆ ಮೇಡಮ್ ಅಷ್ಟೇ.
ಓಕೆ ಸರ್, ಅಪ್ಪು ಸರ್ಗೆ ಅದು ಮಾಡೋಕ್ಕಾಗಲಿಲ್ಲ ಅಂತ ಇವತ್ತು ಆ ಮೂಲಕ ಇದನ್ನು ಮಾಡ್ತಾ ಈ ಸಿನಿಮಾ ಮಾಡ್ತಾ ಇದ್ದೀರಾ ಅಂತ.
ಹಾಂ ಹಾಂ ಹಾಂ
ಓಕೆ ಸರ್, ಕೊನೆಯದಾಗಿ ಈಗಿನ ಒಂದು ಸಿನಿಮಾ ಬರ್ತಿರುವಂಥ ಜನ ನೋಡ್ತಿರೋ ರೀತಿ ಬ ತುಂಬ ಬದಲಾಗಿದೆ, ಥಿಯೇಟ್ರಿಗೆ ಬರ್ತಾ ಇಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ಮೇಡಮ್, ಈ ಈ ಕತೆ ಆದಮೇಲೆ ಸಿನಿಮಾ ನೋಡೋ ರೀತಿ ಅಲ್ಲ, ಸಿನಿಮಾ ಮಾಡೋ ರೀತಿನೇ ಬದಲಾಗ್ಬಿಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಮಾಡೋ ರೀತಿ ಬದಲಾದಾಗ ಆಡಿಯನ್ಸ್ ಬಂದೇ ಬರ್ತಾರೆ, ನೋಡೇ ನೋಡ್ತಾರೆ.
Okay, thank you.
okay.